Hey guys, so welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಸೊ ಎಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ good and fine. So already thumbnail ನೋಡಿದ್ದೀರಾ, ಯೂಟ್ಯೂಬ್ ಮತ್ತೆ ಶಾರ್ಟ್ಸ್ ಬಗ್ಗೆ ಕೆಲವೊಂದು ಡಿಫ್ರೆನ್ಸ್, ಕೆಲವೊಂದಲ್ಲ ಆಲ್ಮೋಸ್ಟ್ ಡಿಫ್ರೆನ್ಸ್ ಇದೆ. ಸೊ ಮೊದಲಿಗೆ ನೀವು ಯೂಟ್ಯೂಬ್ ಚಾನಲ್ ಶುರು ಮಾಡ್ಲಿಕ್ಕೆ ಮುಂಚೆ ಯೂಟ್ಯೂಬ್ ವಿಡಿಯೋ ಮತ್ತೆ ಶಾರ್ಟ್ಸ್ ಏನು ಅಂತ ಸ್ವಲ್ಪ ಬ್ರೀಫ್ ಆಗಿ ಅದ್ರ ಬಗ್ಗೆ ತಿಳ್ಕೊಂಡಿರಿ. ಮೊದಲಿಗೆ ನಾನು ಶಾರ್ಟ್ಸ್ ಬಗ್ಗೆ ಹೇಳ್ತೀನಿ, ಸಾರಿ ಯೂಟ್ಯೂಬ್ ವಿಡಿಯೋ ಬಗ್ಗೆ ಹೇಳ್ತೀನಿ. ಸೊ ನಮಗೆಲ್ಲ ಗೊತ್ತು ಯೂಟ್ಯೂಬ್ ಅಂದ್ರೆ ಲೆಂತ್ ವಿಡಿಯೋಸ್ ಹಾಕ್ಬೋದು ಅಂತ. ಬಟ್ ಲೆಂತ್ ವಿಡಿಯೋಸ್ ಅಂದ್ರೆ ಎಲ್ಲಿವರೆಗೂ ಹಾಕ್ಬೋದು ಅಂತ ನಿಮ್ಗೆ ಗೊತ್ತಾ? ಹನ್ನೆರಡು ಅವರ್ವರೆಗೂ ನಾವು ಲೆಂತ್ ವಿಡಿಯೋಸ್ ಹಾಕ್ಬೋದು. ಹನ್ನೆರಡು ಅವರ ಗಾಡ್, ನೀವು ಅನ್ಕೋಬಹುದು ಒಂದೊಂದ್ಸಲ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಎಡಿಟ್ ಮಾಡಿ ಹಾಕೋಷ್ಟ್ರಲ್ಲೇ ಲೈಕ್ ಹೇಗಪ್ಪ ಅನ್ಸುತ್ತೆ. ಇನ್ನು ಹನ್ನೆರಡು ಅವರ್ ಅಂದ್ರೆ ಸುಮ್ಮನೆನಾ? ಫಸ್ಟ್ ಆಫ್ ಆಲ್ ಯಾರು ಅಷ್ಟು ಅವರ್ ನೋಡ್ತಾರಂತ ನೀವು ಅನ್ಕೊಂಡಿರ್ಬೋದು. ಎಸ್, ಏನೇ ಆಗಲಿ ನಾವು ಒಂದು ಮೂವಿ ನೋಡಿದ್ರು ಕೂಡ ಲೈಕ್ ಯೂಟ್ಯೂಬಲ್ಲಿ ಒಂದು ತ್ರೀ ಅವರ್ಸೇ ಅನ್ಕೊಳ್ಳಿ, max to max three and half ಅವರ್ಸೇ ಅವ್ರು ಅಪ್ಲೋಡ್ ಮಾಡ್ಲಿಕ್ಕೆ ಸಾಧ್ಯ. ಹನ್ನೆರಡು ಅವರ್ ಅಂದ್ರೆ ಆಗದಿರೋ ಕೆಲಸ. ಹಾಗಾಗಿ ಏನೇ ಒಂದು ವಿಡಿಯೋ ನೀವು ಅಪ್ಲೋಡ್ ಮಾಡಿದ್ರು ಆದಷ್ಟು ಸ್ಟಾರ್ಟಿಂಗ್ ಮಾಡ್ತಿರೋರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದವರೆಗೂ ಕೂಡ ನೀವು ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ ಮಾತ್ರ ಅವರು ಏನು ಕ್ರೈಟೀರಿಯಾ ಕೊಟ್ಟಿರ್ತಾರಲ್ವಾ, ಲೈಕ್ ತ್ರೀ ತೌಸಂಡ್ ಇಲ್ಲ ಫೋರ್ ತೌಸಂಡ್ ಅವರ್ಸ್ ಕಂಪ್ಲೀಟ್ ಆಗಿರಲೇಬೇಕು ಅಂತ, ಅದು ರೀಚ್ ಮಾಡಲಿಕ್ಕೆ ಸಾಧ್ಯ. ಎಸ್ಪೆಷಲಿ ಹೊಸ ಯೂಟ್ಯೂಬ್ ಚಾನಲ್ ಶುರು ಮಾಡ್ತಿರೋ, ಹೊಸದಾಗಿ ಶುರು ಮಾಡ್ತಿರೋರು ಕೆಲವೊಂದು ಟಿಪ್ಸ್ ಹೇಳ್ತೀನಿ. ನಿಮ್ಗೆ ಸಬ್ಸ್ಕ್ರೈಬರ್ಸ್ ಕಮ್ಮಿ ಜನ ಇದ್ದಾರಾ? ಸೊ ಕಮ್ಮಿ ಜನ ಇದ್ರೆ ನೀವು ಲೆಂತ್ ವಿಡಿಯೋಸ್ ಹಾಕ್ಲೇಬೇಕು. ಕ್ರೈಟೀರಿಯಾ ಒಂದ್ ವರ್ಷ ಅಂದ್ರೆ ಒಂದ್ ವರ್ಷನೇ ಅಂತೇನಿಲ್ಲ, ಬಟ್ ಅವರು ಒಂದ್ ವರ್ಷ ಅಂತ ಹೇಳಿರ್ತಾರೆ. ಸೊ ಒಂದ್ ವರ್ಷದಲ್ಲಿ ನೀವು ಮುಗಿಸ್ಬೇಕು ಅಂತ ಏನಾದ್ರು ಅನ್ಕೊಂಡಿದ್ರೆ ನೀವು ವಿಡಿಯೋಸ್, ಲಾಂಗ್ ವಿಡಿಯೋಸ್ ಹಾಕ್ಲೇಬೇಕು. ಫಾಲೋವರ್ಸ್ ಕಮ್ಮಿ ಇರೋರು, ಸೊ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇರೋರು ಕೂಡ ಅವ್ರು ಹೇಗೂ ಮ್ಯಾನೇಜ್ ಆಗುತ್ತೆ. ಓಕೆ, ಸೊ ಎರಡನೇದು ಯಾವ ತರ ವಿಡಿಯೋಸ್ ಅಪ್ಲೋಡ್ ಮಾಡಬೇಕು. ಸೊ ವಿಡಿಯೋಸ್ ಅಂದ್ರೆ ವ್ಲಾಗ್ ಆಗಿರ್ಬೋದು, ಅಥವಾ ಅಡುಗೆ ವಿಡಿಯೋಸ್ ಆಗಿರ್ಬೋದು, ಅಥವಾ ಟ್ಯುಟೋರಿಯಲ್ಸ್ ಆಗಿರ್ಬೋದು, ಅಥವಾ ಟ್ರಾವೆಲ್ ಆಗಿರ್ಬೋದು, ಪ್ರಾಡಕ್ಟ್ ರಿವ್ಯೂ ಆಗಿರ್ಬೋದು, ಆಮೇಲೆ ನಿಮಗೆ ಏನಾದ್ರು ಗೊತ್ತಿರೋ ಇನ್ಫಾರ್ಮೇಶನ್ಸ್ ಆಗಿರ್ಬೋದು, ಅಥವಾ ಏನೋ ಹೊಸದು ಒಂದು ಒಳ್ಳೆ ರೀತಿಯಲ್ಲಿ ನೀವು ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ, ಸೊ ಅದು ಜನಕ್ಕೆ ಇಷ್ಟ ಆದ್ರೆ, ಆ ವಿಡಿಯೋ ವೈರಲ್ ಆದ್ರೆ, ಸೊ ಯಾರು ಸಪೋರ್ಟ್ ಇಲ್ದಿರ, ಯಾರು ಪ್ರಮೋಷನ್ ಇಲ್ದಿರ, ಏನು ಇಲ್ದಿರ ಕೂಡ ನೀವು ಬರ್ಬೋದು. ತುಂಬಾ ಜನ ಎಕ್ಸಾಂಪಲ್ಸ್ ನಿಮಗಿದ್ದಾರೆ. ಯಾರು ಇವಾಗ ರೇಖಾ ಅಡುಗೆ ನೀವು ನೋಡಿದಿರ, ಅವ್ರು ಏನ್ ಮುಖ ತೋರಿಸ್ತೀರ, ಬ್ಯಾಕ್ ಗ್ರೌಂಡೇ ವಾಯ್ಸ್ ಕೊಟ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಅದು ಅವ್ರ ಕಷ್ಟ ಶ್ರಮದಿಂದ ಬಂದಿದ್ದಾರೆ. ಸೊ ನೀವು ಕೂಡ ಅಷ್ಟೇ ಗೈಸ್ ಮಾಡ್ಬೋದು. ಸೊ ಮಾಡಿ, ನಾನು ಕೂಡ ಇವಾಗಲೇ ರೀಸೆಂಟಾಗಿ ಶುರು ಮಾಡಿದ್ದೀನಿ. ಸೊ ಎಲ್ಲರೂ ಸೇರಿ ಮಾಡೋಣ. And so first point, lengthy videos ಹಾಕಬೇಕು. ಸೊ ಎರಡನೇದು ನಾನು ಹೇಳ್ದಂಗೆ ನಿಮ್ಗೆ ಏನ್ ಇಷ್ಟ ಆಗುತ್ತೋ, ಯಾವ ತರ ವ್ಲಾಗ್ ಮಾಡಬೇಕೋ ಅದನ್ನ ನೀವು ಆಡ್ ಮಾಡಿ ಅಪ್ಲೋಡ್ ಮಾಡ್ಬೋದು. ಬಟ್ ಅದು ಜನಕ್ಕೆ ಯೂನಿಕ್ ಆಗಿ ಚೆನ್ನಾಗಿರಬೇಕು. ಸೊ ಎರಡನೇದಾಯ್ತು. ಮೂರನೇದು ಹೇಗೆ ಮಾನಿಟೈಸೇಷನ್ ಆಗುತ್ತೆ ಅದ್ರ ಬಗ್ಗೆ ವೈ ಟಿ ಸ್ಟುಡಿಯೋ ಅಂತ ಒಂದಿರುತ್ತೆ, ನೀವು ಅದನ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಡೌನ್ಲೋಡ್ ಮಾಡಿ ನೀವು ವಿಡಿಯೋಸ್ ಏನನ್ನ ಅಪ್ಲೋಡ್ ಮಾಡ್ತೀರಾ, ಎಷ್ಟು ಗಂಟೆಗೆ ಅಪ್ಲೋಡ್ ಮಾಡ್ತೀರಾ, ಯಾವ ರೀತಿ ವೈರಲ್ ಆಗುತ್ತೆ, ಮತ್ತೆ ಈ ತರ ಟಾಪಿಕ್ಸ್ ಮಾಡಿದ್ರೆ ನಿಮ್ಗೆ ಬೆಸ್ಟ್ ಅನ್ನೋದು ಕೂಡ ನಿಮ್ಗೆ ಅಪ್ಲೋಡ್ I mean ನಿಮ್ಗೆ ಅದೆಲ್ಲ ಅಪ್ಡೇಟ್ ಮಾಡ್ತಾರೆ. ಸೊ ನಾನು ನಿಮ್ಗೆ ತೋರಿಸ್ತೀನಿ.
ಸೊ ವೈ ಟಿ ಸ್ಟುಡಿಯೋಸ್ ನಿಮಗೆ ಕಂಪ್ಲೀಟ್ ಹೆಲ್ಪ್ ಮಾಡುತ್ತೆ, ಯಾವ ಥರ ಮಾನಿಟೈಸೇಷನ್ ಆಗುತ್ತೆ ಮತ್ತೆ ನಿಮ್ಮ ವಿಡಿಯೋ ಎಷ್ಟು ವ್ಯೂಸ್ ಹೋಗಿದೆ, ಯಾವ ಟೈಮಲ್ಲಿ ನೀವು ಹಾಕಿದ್ರೆ ಬೆಸ್ಟು. ಅವರು ಕೂಡ ನಿಮ್ಗೆ ಅದ್ರಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಟಿಪ್ಸ್ ಕೊಡ್ತಾರೆ. ಸೊ ನೀವು ನೋಡ್ತಾ ಅನಾಲಿಟಿಕ್ಸ್ ಆಗಿರ್ಬೋದು. ಸೊ ಈ ತರ ವೈ ಟಿ ಸ್ಟುಡಿಯೋ ಇದು. ಸೊ ಇದು ವೈ ಟಿ ಸ್ಟುಡಿಯೋ. ನೀವು ಅದು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಸೊ ಡ್ಯಾಶ್ ಬೋರ್ಡ್ಸ್ ಇರ್ಬೋದು, ನಿಮ್ಮ ನಿಮ್ಮ ಚಾನಲ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಸೊ ಕಂಟೆಂಟ್ ಆಗಿರ್ಬೋದು, ಅನಾಲಿಟಿಕ್ ಆಗಿರ್ಬೋದು, ಎಷ್ಟು ವ್ಯೂಸ್ ಹೋಗಿದೆ ಆಗಿರ್ಬೋದು. ಸೊ ಕಮ್ಯುನಿಟಿ, ಲೈಕ್ ಕಮ್ಯುನಿಟಿ ಅಂದ್ರೆ ನಿಮಗೆ ಬೇರೆಯವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರಲ್ಲ, ಅವರು ಚಾನೆಲ್ ಓಪನ್ ಮಾಡಿರೋ ಆ ಕಮ್ಯುನಿಟಿ ಕೂಡ ನಿಮಗೆ ಸಿಗ್ತಾರೆ. ಸೊ ನೀವು ಅವ್ರಿಗೂ ಕೂಡ ಕನೆಕ್ಟ್ ಆಗ್ಬೋದು. ಅಂಡ್ ಅರ್ನ್ ಆಗಿರ್ಬೋದು. ಆಮೇಲೆ ನಿಮ್ಮ ಒಂದು ವಿಡಿಯೋ, ನೀವು ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಹೊರಕೊಡ್ತಾರೆ. ಸೊ ವೈ ಟಿ ಸ್ಟುಡಿಯೋಸ್ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಕಂಪ್ಲೀಟ್ ಒಂದು ವಿಡಿಯೋ ಡೀಟೇಲ್ಸ್ ನಿಮಗೆ ಅಲ್ಲಿ ಸಿಗ್ತಾ ಹೋಗುತ್ತೆ. ಎಷ್ಟು ಅವರ್ಸ್ ಆಗಿದೆ, ಎಷ್ಟು ವಾಚ್ ಅವರ್ಸ್ ಆಗಿದೆ, ಸೊ ನಾನು ಎಷ್ಟು ನಿಮಿಷ ಅಪ್ಲೋಡ್ ಮಾಡ್ಬೋದು, ಮತ್ತೆ ಅಲ್ಲೇ ನಿಮಗೆ ಟಿಪ್ಸ್ ಕೂಡ ಕೊಡ್ತಾರೆ. ಸೊ ಯಾವ ರೀತಿ ನೀವು ವಿಡಿಯೋ ಮಾಡ್ಬೋದು ಅಂತ. ಸೊ ಈಗ ಬರ್ತಾ ಇದ್ದೀರಿ ಮೇನ್ ಪಾಯಿಂಟ್ಗೆ. ಶಾರ್ಟ್ಸ್ಗೂ ಮತ್ತೆ ಯೂಟ್ಯೂಬ್ ವಿಡಿಯೋಗೂ ಇರೋದು ಒಂದೇ ವ್ಯತ್ಯಾಸ ಏನಂದ್ರೆ, ನಿಮಗೆ ಯೂಟ್ಯೂಬ್ ಅಲ್ಲಿ ಅವ್ರು ಕೊಟ್ಟಿರೋ ಕ್ರೈಟೀರಿಯಾ ಅಂದ್ರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿರ್ಲೇಬೇಕು. ಓಕೆ, ಸೊ ತೌಸಂಡ್ ಸಬ್ಸ್ಕ್ರೈಬರ್ಸ್, ನಾಲ್ಕು ತೌಸಂಡ್ ಅವರ್ಸ್ ಕಂಪ್ಲೀಟ್ ಆಗಿದ್ರೆ ನಿಮ್ಗೆ ಇಲ್ಲಿ ಸ್ಪಾನ್ಸರ್ಶಿಪ್ ಆಗಿರ್ಬೋದು ಅಥವಾ ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಪ್ರಮೋಷನ್ ಆಗಿರ್ಬೋದು, ಏನೇ ಇದ್ರೂ ಕೂಡ ನಿಮ್ಗೆ ಇಷ್ಟು ಅಂತ ನಿಮ್ಗೆ ಪೇಮೆಂಟ್ ಬರುತ್ತೆ. ಯಾವ್ದ್ರಲ್ಲಿ? ವಿಡಿಯೋಸ್ ಅಲ್ಲಿ. ಬಟ್ ಶಾರ್ಟ್ಸ್ ಅಲ್ಲಿ ಇರೋದಿಲ್ಲ. ಅಂದ್ರೆ ಹೇಳಬೇಕಾದ್ರೆ ಯೂಟ್ಯೂಬ್ ಅಲ್ಲಿ ಆಡ್ಸೆನ್ಸ್ ಅಂತ ಗೂಗಲ್ ಇಂದ ನಿಮ್ಗೆ ನಿಮಗೊಂದು ನೋಟಿಫಿಕೇಶನ್ ಅಂದ್ರೆ ಇದೆಲ್ಲ ಕ್ರೈಟೀರಿಯಾ ಮುಗ್ದಾದ್ಮೇಲೆ ಅವ್ರ ಕಡೆಯಿಂದ ಏನೇ ಒಂದು ಅಡ್ವರ್ಟೈಸ್ಮೆಂಟ್ ಇದ್ರೂ ಕೂಡ ನಿಮಗೆ ಪೇಮೆಂಟ್ ಮಾಡ್ತಾರೆ. ಬಟ್ ಶಾರ್ಟ್ಸ್ ಅಲ್ಲಿ ಇಲ್ಲ. ಯಾಕಿಲ್ಲ? ಸೊ ನಾನು ನಿಮ್ಗೆ ಹೇಳ್ತೀನಿ, ಅದ್ರ ಬಗ್ಗೆ ಶಾರ್ಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಮುಂಚೆ ನಾನು ನಿಮಗೆ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಮೂರು ನಿಮಿಷ ಈಗ ನೀವು ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಅದನ್ನು ಶಾರ್ಟ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ದಯವಿಟ್ಟು ಮೂರು ನಿಮಿಷ ಮೇಲೆ ನೀವು ವಿಡಿಯೋನ ಅಪ್ಲೋಡ್ ಮಾಡಿ. ಸೊ ಮೂರು ನಿಮಿಷ ಒಳಗಡೆ ಹಾಕಿದ್ರೆ ಅದು ಶಾರ್ಟ್ಸ್. ಸೊ ಶಾರ್ಟ್ಸ್ ಹೇಗೆ ವರ್ಕ್ ಆಗುತ್ತೆ, ಏನಿದು ಶಾರ್ಟ್ಸ್ ಅಂತ ಹೇಳ್ತೀನಿ. ಸೊ ನೀವೆಲ್ಲ ಇನ್ಸ್ಟಾಗ್ರಾಮ್ ನೋಡ್ತಾ ಇರ್ತೀರಾ, ಅಲ್ಲೂ ಕೂಡ ರೀಲ್ಸ್ ಇದೆಯಲ್ಲ, ಸೇಮ್ ಇದೆ ಶಾರ್ಟ್ಸ್. ಸೊ ಇದರಲ್ಲಿ ಸೊ ಏನಿದು Y T I mean YouTube shorts ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಇದರಲ್ಲಿ ಸೇಮ್ ಸಿಕ್ಸ್ಟಿ ಸೆಕೆಂಡ್ಸ್ ನೀವು ವಿಡಿಯೋಸ್ನ ಅಪ್ಲೋಡ್ ಮಾಡ್ಬೋದು. ಸೊ ಕ್ವಿಕ್ ಟಿಪ್ಸ್ ಆಗಿರ್ಬೋದು, ಅಥವಾ ಡ್ಯಾನ್ಸ್ ಆಗಿರ್ಬೋದು, ಮಿಮಿಕ್ರಿ ಆಗಿರ್ಬೋದು, ಅಥವಾ ರೀಲ್ಸ್ ಫಿಲ್ಮ್ ಸಾಂಗಿಗೆ ರೀಲ್ಸ್ ಅಂದರೆ ಶಾರ್ಟ್ಸ್ ಮಾಡ್ ಮಾಡಿರೋ ಆಗಿರ್ಬೋದು. ಸೊ ಇದರಲ್ಲೂ ಕೂಡ ನಿಮಗೆ ಪೇಮೆಂಟ್ ಇದೆ. ಹೌದು. ಸೊ ಮೂರು ತಿಂಗಳು ಅಂದರೆ ನೈಂಟಿ ಡೇಸ್ ಒಳಗಡೆ ನಿಮ್ಮ ಶಾರ್ಟ್ಸ್ ಯಾವುದಾದ್ರೂ like views three million cross ಆಗಿದ್ರೆ ನಿಮಗೆ ತೌಸಂಡ್ ವ್ಯೂಸ್ ಮೇಲೆ ಇಷ್ಟು ಪೈಸಾ ಅಥವಾ ಇಷ್ಟು ಒಂದು ರೂಪಾಯಿ ಅಥವಾ ಎರಡು ರೂಪಾಯಿ ಮೂರು ರೂಪಾಯಿ ಗೊತ್ತಿಲ್ಲ, ಸೊ ಇಷ್ಟರ ಮೇಲೆ ನಿಮಗೆ ಪೇ ಮಾಡ್ತಾರೆ.
ಸೊ ಈ ತರ ಆದ್ರೆ ಇದ್ರಲ್ಲಿ ಏನಂದ್ರೆ ಆಡ್ಸೆನ್ಸ್ ಇರೋದಿಲ್ಲ. ಅಂದ್ರೆ ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಬರೋದು ಇಲ್ಲ, ಅಡ್ವರ್ಟೈಸ್ಮೆಂಟ್ ಇಂದ ಪೇಮೆಂಟ್ ಕೂಡ ಬರೋದಿಲ್ಲ. ವ್ಯೂಸ್ ಮೇಲೆ ಮಾತ್ರ ನಿಮ್ಗೆ ಅದು ಯೂಟ್ಯೂಬ್ ಫಂಡ್ಸ್ ಇಂದ ಮಾತ್ರ ನಿಮ್ಗೆ ಪೇ ಮಾಡ್ತಾರೆ ಹೊರತು ಎಕ್ಸ್ಟ್ರಾ ಅಮೌಂಟ್ ಇರೋದಿಲ್ಲ. ಸೊ ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮಗೆ, ಎರಡರಲ್ಲಿ ಯಾವ್ದಾದ್ರು ಒಂದು ಅಮೌಂಟ್ ನಿಮಗೆ ಪೇಮೆಂಟ್ ಕೊಡಬಹುದು. ಅಥವಾ ನಿಮ್ಗೆ ಏನಾದರೂ ಇನ್ ಕೇಸ್ ಕೊಡ್ತೀನಿ ಅಂದ್ರೆ ನಿಮಗೆ ಶಾರ್ಟ್ಸ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಇರೋ ಅಮೌಂಟ್ ಮಾತ್ರ ನಿಮಗೆ ಫಂಡ್ಸ್ ಇಂದ, ಯೂಟ್ಯೂಬ್ ಫಂಡ್ಸ್ ಇಂದ ಬರುತ್ತೆ. ಸೊ ಯೂಟ್ಯೂಬ್ ಅಲ್ಲಿ ನಿಮಗೆ ಕ್ಲಿಕ್ ಆಗಿದ್ರೆ ಅದ್ರಲ್ಲಿ ಬರುತ್ತೆ, ಬಟ್ ಇದು ಕೂಡ ಲೈಕ್ ತುಂಬಾ ಕಮ್ಮಿ ಇರುತ್ತೆ ಅಮೌಂಟ್. ಸೊ ಆದಷ್ಟು ವಿಡಿಯೋಸ್ನ ಅಪ್ಲೋಡ್ ಮಾಡಿ, ಶಾರ್ಟ್ಸ್ ಕಡೆ ಕಾನ್ಸಂಟ್ರೇಷನ್ ಸ್ವಲ್ಪ ಇರಲಿ, ಬಟ್ ಸ್ಟಿಲ್ ವೈಟ್. ಸೊ ಇದು ಶಾರ್ಟ್ಸ್ ಬಗ್ಗೆ ನಾನು ನಿಮ್ಗೆ ಹೇಳಿದ್ದು. ತೌಸಂಡ್ ಮೇಲೆ ವ್ಯೂಸ್ ಆದ್ರೆ ಮಾತ್ರ ನಿಮ್ಗೆ ಪೇ ಮಾಡ್ ಪೇ ಮಾಡ್ತಾರೆ. ಅದು ನೈಂಟಿ ತೌಸ್ ನೈಂಟಿ ಡೇಸ್ ಒಳಗಡೆ ತ್ರೀ ಮಿಲಿಯನ್ ಆದ್ರೆ ಮಾತ್ರ ಪೇ ಮಾಡ್ತಾರೆ. ಇಲ್ಲ ಅಂತಂದ್ರೆ ಮತ್ತೆ ನೆಕ್ಸ್ಟ್ ನೈಂಟಿ ಡೇಸ್ಗೆ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಇದ್ರಲ್ಲಿ ನಿಮಗೆ ಅಡ್ವರ್ಟೈಸ್ಮೆಂಟ್ ಇನ್ ಕೇಸ್ ಮಧ್ಯದಲ್ಲಿ ಓ ನನಗೆ ಶಾರ್ಟ್ಸ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಬರ್ತಿದೆ, ಪೇಮೆಂಟ್ ಬರುತ್ತೆ ಅಂದ್ರೆ ಅದು ತಪ್ಪು. ನಿಮಗೆ ಪೇಮೆಂಟ್ ಇರೋದಿಲ್ಲ. ಓನ್ಲಿ ನಿಮಗೆ ಲಾಂಗ್ ವಿಡಿಯೋಸ್ ಅಲ್ಲಿ ಎಲ್ಲ ಕ್ರೈಟೀರಿಯಾ ಅಂದ್ರೆ ಅವರ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನಿಮಗೆ ಯೂಟ್ಯೂಬ್ ಅಲ್ಲಿ ಅಮೌಂಟ್ ಬರುತ್ತೆ, ಇಲ್ಲ ಅಂದ್ರೆ ಬರೋದಿಲ್ಲ. ಸೊ ಮತ್ತೊಮ್ಮೆ ಕ್ಲಿಯರ್ ಮಾಡ್ತೀನಿ, ನೀವು ಇದು ಚೂಸ್ ಮಾಡಿ ಇಲ್ಲ ಅದು ಚೂಸ್ ಮಾಡಿ, ಕಾನ್ಸಂಟ್ರೇಷನ್ ಅದ್ರ ಮೇಲೆ ಇರಲಿ ಅಥವಾ ಪೂರ್ತಿಯಾಗಿ ಇದ್ರ ಮೇಲೆ ಇರಲಿ, ಶಾರ್ಟ್ಸ್ ಅಥವಾ ವಿಡಿಯೋ ಮೇಲೆ. ಸೊ ಎರಡು ಬ್ಯಾಲೆನ್ಸ್ ಮಾಡಿದ್ರೆ ಅದು ವರ್ಕ್ ಆಗೋದಿಲ್ಲ. ಬಟ್ ಸಬ್ಸ್ಕ್ರೈ ಆಮೇಲೆ ಫಾಲೋವರ್ಸ್ ಇರೋರ್ಗೆ ಜಾಸ್ತಿ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇದ್ರೆ ಅದು ಮಿಲಿಯನ್ ಗಟ್ಟಲೆ ಹೋಗುತ್ತೆ. ಸೊ ಈಗ ಶುರು ಮಾಡ್ತಿರೋರ್ಗೆ ಸ್ವಲ್ಪ ಅದು ಕಷ್ಟ ಆಗುತ್ತೆ. It's okay, hope for the best, ಹಾಗೆ ಆಗುತ್ತೆ. ಯಾರೆಲ್ಲ ಹೊಸ ಸೊ ಎಸ್ ಗೈಸ್, ಯಾರೆಲ್ಲ ಹೊಸ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದೀರಾ ಅವರೆಲ್ರಿಗೂ ಆಲ್ the best. ಪರವಾಗಿಲ್ಲ, ವ್ಯೂಸ್ ಕಮ್ಮಿ ಬರ್ತಿದೆ, ಡಬಲ್ ಡಿಜಿಟ್ ವ್ಯೂಸ್ ಇದೆ, ಆಗ್ತಿಲ್ಲ, ಏನ್ ಮಾಡೋದು ಅಂತ ಯಾರೆಲ್ಲ ಅನ್ಕೊಂಡಿದ್ದೀರೋ ಪೇಷನ್ಸ್. ಸೊ ಕಾಮ್ ಆಗಿರಿ, ಹಾಗೆ ಆಗುತ್ತೆ. ಒಳ್ಳೆ ಆಮೇಲೆ ಬಿಡಕ್ ಹೋಗ್ಬಿಡ್ರಿ, ಬಿ ಸ್ಟ್ರಾಂಗ್, ಮೆಂಟಲಿ ಡಿಪ್ರೆಸ್ಡ್ ಆಗಬೇಡಿ, ಅಯ್ಯೋ ಹಾಗೆ ಹೇಗೆ ಅಂದ್ಬಿಟ್ಟು. ಖಂಡಿತವಾಗ್ಲೂ ಕ್ಲಿಕ್ ಆಗುತ್ತೆ. ಸೊ ನಿಧಾನಕ್ಕೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ರಿ, ಲೈಕ್ ಲೆಂತ್ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ರಿ, ಖಂಡಿತವಾಗ್ಲೂ ಕ್ಲಿಕ್ ಆಗೇ ಆಗುತ್ತೆ. ಸೊ ಹೋಗ್ತಾ ಹೋಗ್ತಾ ನಿಮ್ಗೂ ಕೂಡ ಅಭ್ಯಾಸ ಆಗ್ತಾ ಹೋಗುತ್ತೆ, ಸೊ ಯಾವ ರೀತಿ ವಿಡಿಯೋಸ್ ಮಾಡಬೇಕು ಅಂತ. ಸೊ ನಿಮ್ಗೆ ಏನು ಐಡಿಯಾಸ್ ಅಂತ ಬೇಕು ಅಂದ್ರೂ ಕೂಡ ವೈ ಟಿ ಸ್ಟುಡಿಯೋದಲ್ಲೇ ನಿಮ್ಗೆ ಐಡಿಯಾಸ್ ಕೂಡ ಕೊಡ್ತಾರೆ. ಸೊ ದಯವಿಟ್ಟು ಚೆಕ್ ಮಾಡಿ. ಅಂಡ್ ನಾನು ಕೂಡ ಈಗಲೇ ರೀಸೆಂಟಾಗಿ ನಾನು ಕೂಡ ಸ್ಟಾರ್ಟ್ ಮಾಡಿರೋದು, ಗೊತ್ತಿಲ್ಲ, ನನಗೂ ಕೂಡ ಡಬಲ್ ಡಿಜಿಟ್ಸ್ ವ್ಯೂಸ್ ಬಂದಿದೆ. ಸೊ it's okay, ನಾನು ಮಾಡ್ತೀನಿ, ಮಾಡೇ ಮಾಡ್ತೀನಿ. ಫಸ್ಟ್ ಪೇಮೆಂಟ್ ಬಂದರೆ ನಾನು ಕೂಡ ಎಲ್ಲರಂಗೆ ನಿಮಗೆ ತೋರಿಸಿ ತೋರಿಸ್ತೀನಿ. ಸೊ ನಿಧಾನಕ್ಕೆ ಹೋಗ್ತಿದೆ, ನಮಗೂ ಕೂಡ ಸಬ್ಸ್ಕ್ರೈಬರ್ಸ್ ಕಮ್ಮಿ ಇದ್ದಾರೆ, it's okay, I do ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಲೈಫಲ್ಲಿ ಮಾಡೇ ಮಾಡ್ತೀನಿ. ಸೊ ನೋಡೋಣ ಮಾಡ್ತೀನಾ ಇಲ್ವಾ ಅಂತ ನೀವು ಚೆಕ್ ಮಾಡಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ thank.